ವೀಕ್ಷಕರಿಗೆಲ್ಲ ನಮಸ್ಕಾರ. ಶುಕ್ರದೆಸೆ ನ್ಯೂಸ್ ಅಪ್ಡೇಟ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನೆಲ್ನಲ್ಲಿ ಮೂಡಿ ಬರುವ ಎಲ್ಲಾ ಸುದ್ದಿ ಸಮಾಚಾರಗಳನ್ನು ವೀಕ್ಷಣೆ ಮಾಡಿ.
ಇವು ಡೀಸೆಲ್ ಮತ್ತು ಪೆಟ್ರೋಲನ್ನು ಹೆಚ್ಚಿಗೆ ಮಾಡುವ ಮುಖಾಂತರ ಇವತ್ತು ಸಾಮಾನ್ಯ ಜನರಿಗೆ ಒಂದು ಹೊರೆಯನ್ನಾಗಿ ಇವತ್ತು ಏನು ಇವತ್ತು ತೀರ್ಮಾನ ತೆಗೆದುಕೊಂಡಿದೆ, ಅದ್ರ ವಿರುದ್ಧ ನಾವು ಇವತ್ತು ಜಗಳೂರು ವಿಧಾನಸಭಾ ಕ್ಷೇತ್ರದ ಬಿಜೆಪಿಯ ಒಂದು ಪಕ್ಷದ ವತಿಯಿಂದ ಇವತ್ತು ನಾವು ಮಾನ್ಯ ಮುಖ್ಯಮಂತ್ರಿಯವರಿಗೆ ಮನವಿ ಕೊಡುವ ಮುಖಾಂತರ ಈ ಒಂದು ಏನು ದರ ಹೆಚ್ಚಿಗೆ ಮಾಡಿದ್ರೆ ಅದನ್ನ ನೀವು ವಾಪಸ್ ತಗೊಳ್ಳಿ. ಸಾಮಾನ್ಯ ಜನರಿಗೆ ಏನು ಹಿಂದೆ ಇತ್ತು ಅದೇ ದರದಲ್ಲಿ ನೀವು ಡೀಸೆಲ್ ಪೆಟ್ರೋಲ್ ಅನ್ನು ಕೊಡುವ ಮುಖಾಂತರ ನೀವು ಸಾಮಾನ್ಯರಿಗೆ ನೀವು ನೆರವಾಗಬೇಕು, ಸಹಾಯ ಆಗಬೇಕು. ಇಂಥ ಹಲವಾರು ತಾವು ಏನು ಇವತ್ತು ಬರೇ ಒಂದು ಜನಪ್ರಿಯ ಏನು ತಾವು ಅಂದ್ಕೊಂಡಿದ್ರೆ ಗ್ಯಾರಂಟಿಗಳನ್ನ ಕೊಡುವಂತ ಸಂದರ್ಭದಲ್ಲಿ ಇವತ್ತು ರಾಜ್ಯದ ಆರ್ಥಿಕ ಪರಿಸ್ಥಿತಿ ಕೆಳಮಟ್ಟಕ್ಕೆ ಹೋಗಿದೆ. ಯಾವುದೇ ಸಂಪನ್ಮೂಲ ಮೂಲವನ್ನ ಕ್ರೋಢೀಕರಿಸದೆ ನೀವು ಗ್ಯಾರಂಟಿಯನ್ನ ಕೊಡ್ತಿದ್ದೀರಿ. ಯಾವುದೇ ಅಭಿವೃದ್ಧಿ ಕೆಲಸಗಳು ಇವತ್ತು ರಾಜ್ಯದಲ್ಲಿ ಮತ್ತು ಕ್ಷೇತ್ರದಲ್ಲಿ ಆಗ್ತಾ ಇಲ್ಲ. ಈಗ ನೀವು ತಾವು ಅಧಿಕಾರಕ್ಕೆ ಬಂದು, ಸರ್ಕಾರ ಅಧಿಕಾರಕ್ಕೆ ಬಂದು ಒಂದು ವರ್ಷ ಆದ್ರೂ ಸಹ ಯಾವುದೇ ಲೆವೆಲ್ ಶಂಕುಸ್ಥಾಪನೆಯನ್ನ ಮಾಡ್ತಕ್ಕಂಥ ಕೆಲಸ ಈ ಸರ್ಕಾರದಿಂದ ಆಗ್ತಾ ಇಲ್ಲ. ಜನ ಜನಸಾಮಾನ್ಯರಿಗೆ ಏನು ಯಾವುದೋ ಈ ಅಭಿವೃದ್ಧಿ ಕೆಲಸಗಳು ಮರೀಚಿಕೆಯಾಗಿದ್ದಾವೆ. ಆ ಕಾರಣಕ್ಕೆ ಇವತ್ತು ನಾವು ನಮ್ಮ ವಿಧಾನಸಭಾ ಕ್ಷೇತ್ರದ ಮುಖಾಂತರ ತಮಗೆ ಕೇಳಿಕೊಳ್ಳೋದಷ್ಟೇ, ಏನು ನೀವು ಇವತ್ತು ದರವನ್ನು ಹೆಚ್ಚಿಗೆ ಮಾಡಿದ್ರಿ ಅದನ್ನು ವಾಪಸ್ ಪಡೆದು ಹಿಂದಿನ ಏನು ದರ ಇತ್ತು ಅದನ್ನೇ ನೀವು ಮುಂದುವರಿಸಿದ್ರೆ ನಮ್ಮ ಸಾಮಾನ್ಯ ಜನಕ್ಕೆ ಅನುಕೂಲ ಆಗ್ತದೆ. ಆ ಕಾರಣಕ್ಕೆ ಇವತ್ತು ನೀವೇನು ರಾಜ್ಯದಲ್ಲಿ ಮಾಡಿರ್ತಕ್ಕಂಥ ತೀರ್ಮಾನ ತಪ್ಪು ತೀರ್ಮಾನ ಆಗಿದೆ. ಇದು ಬಡವರ ಪಾಲಿಗೆ ಹೊಟ್ಟೆ ಮೇಲೆ ನೀವು ಕಲ್ಲನ್ನ ಹಾಕಿದಂಥದ್ದಾಗಿದೆ. ಆ ಕಾರಣಕ್ಕೆ ಇವತ್ತೇನು ಡೀಸೆಲ್ ಪೆಟ್ರೋಲ್ ಮಾಡಿದ್ದೀರಿ ಅಂತ ಆ ತೀರ್ಮಾನವನ್ನ ವಾಪಸ್ ಪಡ್ಕೊಳ್ಳಿ. ಜೊತೆಗೆ ಇವತ್ತೇನು ಪರಿಶಿಷ್ಟ ಪಂಗಡ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಆಗಿರ್ತಕ್ಕಂಥ ಒಂದು ಭ್ರಷ್ಟಾಚಾರವನ್ನು ತಾವೆಲ್ಲ ನೋಡಿದ್ದೀರಿ. ಈಗ ಅಲ್ಲಿ ಆಗಿರ್ತಕ್ಕಂಥ ನೂರ ಎಂಬತ್ತೇಳು ಕೋಟಿ ರೂಪಾಯಿಯನ್ನ ಬೇರೆ ಕಡೆಗೆ ವರ್ಗಾವಣೆ ಮಾಡಿ ಇವತ್ತು ಅವರ ಏನು ಹಕ್ಕು ಇತ್ತು, ಇವತ್ತು ಪರಿಶಿಷ್ಟ ಪಂಗಡ ಪರಿಶಿಷ್ಟ ಜಾತಿಯ ಅವರ ಏನು ಅವರಿಗೆ ಸೌಲಭ್ಯಗಳನ್ನು ಕಲ್ಪಿಸಬೇಕಾಗಿತ್ತು ಕಾನೂನು ರೀತಿಯ ಅಥವಾ ಸಂವಿಧಾನದಲ್ಲಿ ಅವ್ರಿಗೆ ಹಕ್ಕಿರುವಂತ ನಾವು ನೇರವಾಗಿ ಬಡವರಿಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ನೀವು ನೇರವಾಗಿ ಬೇರೆ ಒಂದು ಅಕೌಂಟ್ಗಳಿಗೆ ವರ್ಗಾವಣೆ ಮಾಡುವ ಮುಖಾಂತರ ಅವರ ಅವರಿಗೆ ಅನ್ಯಾಯವನ್ನ ಮಾಡಿರ್ತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾವು ಖಂಡಿಸಕ್ಕೆ ನಾವು ಖಂಡಿಸ್ತಾ ಇದ್ದೇವೆ.
ಸುಗರ್ ತಹಸೀಲ್ದಾರ್ ಅವರೇ, ಇವತ್ತು ನಾವು ರಾಜ್ಯಾದ್ಯಂತ ನಮ್ಮ ಬಿಜೆಪಿ ಪಕ್ಷದಿಂದ ಬೆಲೆ ಏರಿಕೆ ವಿರುದ್ಧ ಪ್ರತಿಭಟನೆ ನಡೀತಾ ಇದ್ದಾರೆ. ನಾವು ಸದಾ ಇವತ್ತು ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ಬೇಕು. ಮುಖ್ಯಮಂತ್ರಿಗಳು ತಮ್ಮದೇ ನಡೆದದ್ದೇ ದಾರಿ ಅಂತ ನಡೀತಾ ಇದ್ದಾರೆ. ಅವ್ರ ದಾರಿ ಯಾವ ಕಡೆ ಹೋಗ್ತದೆ ಅಂತ ನಮ್ಗೆ ಗೊತ್ತಿದೆ. ಅವರು ಜನಪ್ರಿಯತೆ ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಹೇಳಿ ಬಂದಂತ ಸರ್ಕಾರ ಇವತ್ತು ಜನಗಳಿಗೆ ಮೋಸ ಮಾಡ್ತದೆ. ಗ್ಯಾರಂಟಿ ಹೆಸರಲ್ಲಿ ಅಧಿಕಾರಕ್ಕೆ ಬಂದಂತ ಈ ಸರ್ಕಾರ ಜನಗಳಿಗೆ ದ್ರೋಹ ಬಗೀತಾ ಇದೆ. ಆದ್ರಿಂದ ಈ ಸರ್ಕಾರ ತಕ್ಷಣ ರಾಜೀನಾಮೆ ಕೊಡಬೇಕು ಮುಖ್ಯಮಂತ್ರಿಗಳು. ಯಾಕಪ್ಪ ಅಂದ್ರೆ ಅವರು ಹೇಳಿದ್ದೆಲ್ಲ ಸುಳ್ಳು ಹೇಳಿದ್ದಾರೆ. ಈಗ ನಿಜವಾಗಿ ಹೇಳ್ಬೇಕಂತ ಹೇಳಿದ್ರೆ ಸುಳ್ಳಿನ ಸರ್ದಾರ ಸಿದ್ದರಾಮಯ್ಯ ಅಂತ ಹೇಳಿದ್ರೆ ತಪ್ಪಾಗಲಾರದು. ಯಾಕಪ್ಪ ಅಂದ್ರೆ ಅಂತ ಅಷ್ಟು ನಮಗೆ ಬೋಗಸ್ ಸುಳ್ಳುಗಳನ್ನು ಕೊಟ್ಟಿದ್ದಾರೆ. ಆದ್ರಿಂದ ಇನ್ನಾದ್ರೂ ನಮಗೂ ಐದು ವರ್ಷ ಕೊಟ್ಟಿದ್ರಿ, ಎಲ್ಲರೂ ನಾವು ಸುಧಾ ಕೆಲಸ ಮಾಡಿದೀವಿ. ಹಿಂದೆ ವಾಲ್ಮೀಕಿ ನಿಗಮದ ಅಧ್ಯಕ್ಷನಾಗಿ ಒಂದು ಕಳಂಕರಹಿತವಾಗಿ ಆ ನಿಗಮ ನಡೆಸ್ಕೊಂಡ್ ಬಂದ್ವಿ. ಇವತ್ತು ನೂರ ಎಂಬತ್ತೇಳು ಕೋಟಿ ರೂಪಾಯಿ ಅವ್ಯವಹಾರ ಮಾಡಿ ಯಾರಿಗೂ ಗೊತ್ತಿಲ್ಲದೆ ಮಾಡ್ತಕ್ಕಂಥ ಇದನ್ನ ಹಣವನ್ನ ಟ್ರಾನ್ಸ್ಫರ್ ಮಾಡಿ ಬೇರೆ ಬೇರೆ ಇಲಾಖೆ ಹೈದರಾಬಾದಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಜನ ತೆಲಂಗಾಣ ಚುನಾವಣೆಗೆ ದುಡ್ಡು ಕೊಟ್ಟಿದ್ದಾರೆ. ಅವು ಖರ್ಚು ಮಾಡಕ್ ಹೋದ್ರು ಮತ್ತೆ ಅಲ್ಲಿ ವಾಪಸ್ ತರಿಸಿದ್ದಾರೆ ಈಗ. ಆದ್ರೂ ಸಹ ಇದು ಕಳಂಕ ಈ ಸರ್ಕಾರಕ್ಕೆ ತಪ್ಪಿದ್ದಲ್ಲ. ಆದ್ರಿಂದ ಪದೇ ಪದೇ ಬರೀ ಕೇವಲ ಒಂದು ವರ್ಷಕ್ಕೆ ಇಷ್ಟೊಂದು ಅನ್ಯಾಯಗಳು ಮಾಡಿದ್ದಾರೆ, ಇಷ್ಟೊಂದು ಭ್ರಷ್ಟಾಚಾರಗಳು ಮಾಡಿದ್ದಾರೆ. ಆದ್ರಿಂದ ತಕ್ಷಣ ಈಗ ಸಂಬಂಧಪಟ್ಟವರು ಒಂದು ಕ್ಷಮೆ ಕೇಳಬೇಕು, ಇಲ್ಲ ಸಾರ್ವಜನಿಕವಾಗಿ ರಾಜೀನಾಮೆ ಕೊಡಬೇಕು ಅಂತೇಳಿ ತಮ್ಮನ್ನು ಆಗ್ರಹ ಪಡುತ್ತೆ.